ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ ಅಣ್ಣ.
ಸರ್, ಇದೊಂದು Mahindra Bolero Pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದ್ರಿ, ಎರಡ್ ಸಾವಿರದ ಹದಿನೈದು.
ಹದಿನೈದು ಮಾಡಲಿ ಇದು?
D engine, single owner.
Single owner ಇದೆಯಾ?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಗಾಡಿದು?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇನ್ಸೂರೆನ್ಸ್ ಲ್ಯಾಪ್ಸ್ ಆಗಿದೆ, ಕಟ್ ಕೊಡಬೇಕು.
ಕಟ್ಕೊಡ್ತೀರಾ ನೀವೇ?
ಹ್ಮ್.
ಲೋನ್ ಎಲ್ಲ ಐತಾನೆ ಗಾಡಿ ಮೇಲೆ?
ಇಲ್ಲ, ಕ್ಲಿಯರಿಂಗ್ ಇದೆ, ಲೋನ್ ಇಲ್ಲ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆ?
ಹ್ಞೂ ಸರ್.
ಯಾವುದಿದೆ, one point three one point seven ಇದು?
One point three sir, D engine.
One point three D engine ಬರ್ತದೆ?
ಹಾಂ, ಪಂಪಿನ ಗಾಡಿ.
ಹೌದಾ?
ಹ್ಮ್.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಐತೆ ಗಾಡಿ ಒಳಗಡೆ?
ಮ್ಯೂಸಿಕ್ ಇಲ್ಲ ಸರ್, ನಾರ್ಮಲ್ ಇದೆ.
ಪವರ್ ಸ್ಟೇರಿಂಗ್ ಬರ್ತದೆ ಇದು ಗಾಡಿ?
Normal.
Normal. Brake?
Brake oil brake ಇದೆ.
ಡ್ರಮ್ ಬ್ರೇಕ್ ಬರ್ತದ?
ಹಾಂ.
ಓಕೆ ಓಕೆ ಇದು ತೊಟ್ಟಿ ಗಿಟಿ ಎಲ್ಲ ಚೆನ್ನಾಗಿದೆ ಗಾಡಿದು? ಏನು ರೆಸ್ಟ್ ಏನು ಹಿಡಿದಿರಲ್ಲ?
ಏನು ತೊಂದರೆ ಇಲ್ಲ, ಯಾವುದೇನು ತೊಂದರೆ ಇಲ್ಲ. ಹಿಂದಿ ಎರಡುಗಡೆ ರಿಮೋಡು, ಎರಡು ಕೇಸಿಂಗು.
ಟೈರ್ಗಳು?
ಹಾ.
ಹ್ಞೂ ಎಷ್ಟು ಬರ್ತದೆ ಮೈಲೇಜು?
ಚಟ್ನಿ ಇದೇನಿಲ್ಲ. ಹದಿನಾಲ್ಕು ಹದಿನೈದು ಕೊಡುತ್ತೆ ಸರ್.
ಹದಿನಾಲ್ಕರಿಂದ ಹದಿನೈದು.
ಹ್ಮ್.
ಗಾಡಿ ಆಕ್ಸಿಡೆಂಟ್ ಆಗಿರೋದು, ರೀಪೇಂಟ್ ಇದ್ರೆ ಇಲ್ಲ ತಾನೆ?
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇಲ್ಲ, ರೀಪೇಂಟಿಂಗ್ ಆಗಿದೆ. ಎಫ್ ಸಿ ಸರ ರೀಪೇಂಟ್ ಮಾಡ್ಸೀನಿ, ಎಫ್ ಸಿ ಇನ್ಸೂರೆನ್ಸ್ ಮಾಡ್ಸಿಲ್ಲ ಇನ್ನು.
ಹೌದಾ? ಎಫ್ ಸಿಗೆ ರಿಪೇಂಟ್ ಮಾಡಿಸಿದ್ರಾ?
ಹ್ಮ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು Bailhongal district.
Bailhongal?
Belgaum Belgaum district, Bailhongal taluk.
Bailhongal taluka?
ಹ್ಮ್.
ಇದಕ್ಕೆ ಎಷ್ಟು ಹೇಳ್ತೀರಣ್ಣ ರೇಟು ಪಿಕಪ್ಗೆ?
ಸರ್, ಏನಿದೆ ಅಂದ್ರೆ ನೋಡ್ರಿ, ಬ- ಅವ್ರಿಗೆ ಜಸ್ಟ್ ಪಾರ್ಟಿಗೆ ಬೇಕಾದ್ರೆ
ಹಾಂ.
ಚೂರು ಹೆಚ್ಚು ಮಾಡಿಕೊಡ್ತೀನಿ. ಹೇಳೋದು ಐದು ಲಕ್ಷ, ಕೊಡೋದು ಒಂದ್ ನಾಲ್ಕು ಅರವತ್ತು. ಇನ್ಸೂರೆನ್ಸ್ ಪಾಸಿಂಗ್ ಫ್ರೆಶ್ ಮಾಡಿ ಕೊಡ್ತೀನಿ.
ನಾಲ್ಕು ಅರವತ್ತಕ್ಕೆ ಫೈನಲ್ ಇನ್ಸೂರೆನ್ಸ್ ಎಫ್ ಸಿ ಮಾಡ್ಕೊಡ್ತೀರಾ?
ಹಾ, ಯಾಕಂದ್ರೆ ನನ್ಗೂ ಸ್ವಲ್ಪ ದುಡ್ಡಿನ ಹರ್ಕತ್ತಿದೆ, ಸ್ವಲ್ಪ ದುಡ್ಡು ಎರಡು ದಿನದಲ್ಲಿ.
ಹಾಂ ಹಾಂ ಹಾಂ
ಸದ್ಯ ಬಂದ್ರೆ, ಯಾರು ಬಂದ್ರೆ, ಮುಂದ್ಗಡೆ ಬಂದ್ರೆ ಒಂದು ನಾಲ್ಕು ಎಪ್ಪತ್ತು ಅರವತ್ತು ಮಾಡ್ಕೊಡ್ತೀನಿ.
ಇದು ಲೋನ್ ಆಪ್ಷನ್ ಏನಾದ್ರು ಐತಾ ಗಾಡಿಗೆ?
ಲೋನ್ ಇದೆ, ಬೆಳಗಾವಿ ಡಿಸ್ಟಿಕ್ ಆದ್ರೆ ಲೋನ್ ಕೊಡ್ತೀನಿ.
ಬೆಳಗ್ಗೆ ಲೋನ್ ಕೊಡ್ತೀರಾ?
ಹಾ.
ಹ್ಞೂ, ಓಕೆ ಓಕೆ ನಾಲ್ಕು ಅರವತ್ತು ಫೈನಲ್ ಅಲ್ಲ?
ಸರಿ, ನಾಲ್ಕು ಅರವತ್ತು.
ಹ್ಞೂ, ಓಕೆ ಓಕೆ ಮಾಡ್ತೀವಿ ಸರ್ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಮಾಡಿ. ಓಕೆ ಓಕೆ ಈಗ ಯಾರು.